Hello everybody, how you all? I'm super fine ಅಂತ ಹೇಳ್ತಾ welcome back to my channel Mahi's routine. So ಇದು ಫ್ರೈಡೇ ಅರ್ಲಿ ಮಾರ್ನಿಂಗ್ ರೂಟೀನ್ ಅಲ್ಲ, ಮಾರ್ನಿಂಗ್ ರೂಟೀನ್ ಅಂತ ಹೇಳ್ತೀನಿ. ಯಾಕೆ ಹೇಳಿದ್ರೆ ಇವತ್ತು ಲೇಟಾಗಿದೆ, ಸಿಕ್ಸ್ ಓ ಕ್ಲಾಕ್ ಸಿಕ್ಸ್ ಫಿಫ್ಟೀನ್ಗೆ ಎದ್ದಿದ್ದು. ಸೊ ಫ್ರೆಶ್ ಅಪ್ ಆಗಿ ಒನ್ ಫಿಫ್ಟೀನ್ ಮಿನಿಟ್ಸ್ ಯೋಗ ಮಾಡಿಕೊಂಡು ಅಡುಗೆ ಮನೆಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗೇ ಹೋಗಿತ್ತು. ಸೆವೆನ್ ಓ ಕ್ಲಾಕ್ ನಾನು ಇವತ್ತು ಅಡುಗೆ ಮನೆಗೆ ಬಂದಿದ್ದು ಅಡುಗೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ. ಸೊ ಬೇಗನೆ ಎದ್ದೊಳ್ಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಯಾಕೆ ಬೇಗ ಎದ್ದೊಳ್ಬೇಕಂತ ಅಂದರೆ ಇವತ್ತು ನಾನ್ ವೆಜ್ ಮಾಡೋಕ್ಕಿತ್ತು ಮನೇಲಿ. Almost one and half month ಆಗೋಗಿತ್ತು ಮನೇಲಿ ನಾನ್ ವೆಜ್ ಮಾಡಿ. ಸೊ ನಮ್ಮ ಯಜಮಾನ್ರು ಇವತ್ತು ತರ್ತೀನಿ ಬೆಳಗ್ಗೆನೇ ಹೋಗಿ, ಸೊ ಮಾಡು ಅಂತ ಹೇಳಿದರು. ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ. ಆ್ಯಕ್ಚುಲಿ ನಮ್ಮ ಯಜಮಾನ್ರು ಬಿರಿಯಾನಿ ಮಾಡೋಕ್ಕೆ ಹೇಳಿದರು, ಮಧ್ಯಾಹ್ನ ಸಾಂಬಾರು ಮಾಡ್ಕೊಳ್ಳೋಣ ಅಂತ. ಬಟ್ ಗೊತ್ತಿದೆಯಲ್ವ ಕ್ರೇವಿಂಗ್ಸ್ ಹೆಂಗಿರುತ್ತೆ ಅಂತ. ಇವಾಗ ತಾನೇ ನಾನು ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಾಡುವಾಗ ನನಗೆ ಡೆಫಿನೆಟ್ಲಿ ಬಿರಿಯಾನಿ ಮಾಡಿದ್ರೆ ತಿಂದೇ ತಿಂತೀನಿ ಅಂತ ನನಗೆ ಗೊತ್ತಿತ್ತು. ಕ್ರೇವಿಂಗ್ ನಾನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಫೋರ್ಸ್ ಮಾಡಿ ಅನ್ನ ಮತ್ತು ಸಾಂಬಾರು ಬೆಳಗ್ಗೆ ಬೆಳಗ್ಗೆನೇ ಮುದ್ದೆ ಮಾಡಿದೆ. ಸೊ ಬೆಳಗ್ಗೆನೇ ಮುದ್ದೆನಾ ಅಂತ ಅಂತಾಯಿದ್ರು. ಅಯ್ಯೋ ಹೆಂಗಾರು ಅಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನಗೆ ವೇ ಈಸಿ ಆಗಲಿ ಅಂತ ಹೇಳಿಬಿಟ್ಟು ನಾನು ಅವ್ರಿಗೆ ಅನ್ನ ಮುದ್ದೆ ಸಾಂಬಾರು ಮಾಡಿದೆ. ಸೊ ಸಾಂಬಾರು ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತೀರಾ ಅಂತ ಗೊತ್ತಿಲ್ಲ. ನಮ್ಮ ಅಮ್ಮ ಅವ್ರು ಮಾಡೋದು ಎರಡು ಥರ ಮಸಾಲೆ ಮಾಡಿ ಮಾಡ್ತಾರೆ, ಒಂದು ಗ್ರೀನ್ ಮತ್ತು ಒಂದು ರೆಡ್ ಮಸಾಲೆ ಮಾಡ್ತಾರೆ. ಸೊ ಅದು ನನಗೆ ಆವಾಗಲಿಂದ ಕಲಿಯೋಕ್ಕೆ ಬರಲೇ ಇಲ್ಲ. ನಾನು ಮದುವೆ ಆಗಿ ಬಂದಮೇಲೆ ನಮ್ಮ ಅತ್ತೆ ಹೇಗೆ ಮಾಡ್ತಾಯಿದ್ರು ಆ ಥರನೇ ಮಾಡ್ತೀನಿ ಇವಾಗಲೂ ಕೂಡ ಸಾಂಬಾರು. Because ಇದು ಸ್ವಲ್ಪ ಈಸಿ ಮೆಥಡ್ ಅನಿಸುತ್ತೆ ನನಗೆ. ನಮ್ಮ ಅಜ್ಜಿ ಮಾಡೋದು ಇನ್ನೂ ಚೆನ್ನಾಗಿರುತ್ತೆ, ಬಟ್ ನನಗೆ ಆ ಮೆಥಡೇ ಅರ್ಥ ಆಗಲ್ಲ ಹೇಗೆ ಮಾಡಬೇಕಂತ. ಯಾಕಂದರೆ ಅವರು ಗ್ರೀನ್ ಕಲರ್ ಮಸಾಲೆ ಸಪ್ರೇಟ್ ಮಾಡ್ಕೊಳ್ತಾರೆ ಮತ್ತು ರೆಡ್ ಕಲರ್ ಮಸಾಲೆ ಸಪ್ರೇಟ್ ಮಾಡಿಕೊಂಡು ಆಮೇಲೆ ಮಾಡ್ತಾರೆ. ಮತ್ತು ಅವರು ಚಿಕನ್ನ ಬೇಯಿಸ್ತಾರೆ, ಕೂಗ್ಸಲ್ಲ. ಬಟ್ ನಮ್ಮ ಅತ್ತೆ ಮನೆ ಕಡೆ ಹೇಗೆ ಅಂದರೆ ಎಲ್ಲ ಮಸಾಲೆ ಒಟ್ಟಿಗೆ ನೋಡಿ ಈ ಥರ ಎಲ್ಲ ಹಾಕ್ಕೊಂಡು ರುಬ್ಕೊಳ್ಳೋದು. ಎಲ್ಲ ಮಸಾಲೆ ಫಸ್ಟ್ ಹುರ್ಕೊತಾರೆ, ಹುರ್ಕೊಂಡು ರುಬ್ಕೊಳ್ಳೋದು. ಸೊ ನಾನೇನು ಹುರ್ಕೊಳ್ಲಿಲ್ಲ, ಒಟ್ಟಿಗೆ ರುಬ್ಕೊಂಡೆ. ಯಾಕಂದರೆ ನಾನು ಕುಕ್ಕರಲ್ಲಿ ಚೆನ್ನಾಗಿ ಮಸಾಲೆನ ಬೇಯಿಸ್ಬಿಟ್ಟು ಕೂಗಿಸ್ಬಿಡ್ತೀನಿ. ಒನ್ ವಿಷಿಲ್ ಕೂಗ್ಸಿದ್ರೆ ಸಾಕು, ಚಿಕನ್ ಬೆಂದೋಗುತ್ತೆ. ಮಟನ್ ಅಂತ ಅಂತ ಹೇಳಿದ್ರೆ ಒಂದು ಐದಾರು ವಿಸಿಲ್ ಕೂಗಿಸ್ಬೇಕಾಗತ್ತೆ, ಬಟ್ ಚಿಕನ್ ಅಲ್ವಾ ಬೇಗ ಬೆಂದ್ಬಿಡುತ್ತೆ. ಆಲ್ರೆಡಿ ನಾವು ಚೆನ್ನಾಗಿ ಹುರಿದಿರ್ತೀವಲ್ವ, ಆವಾಗಲೇ ಅರ್ಧ ಬೆಂದ್ಬಿಟ್ಟಿರುತ್ತೆ. ಸೊ ನಾವು ಅಡುಗೆ ಮನೆ ಒಳಗಡೆ ನಾನ್ ವೆಜ್ ಮಾಡ್ಕೊಳ್ಳಲ್ಲ, ಅಡುಗೆ ಮನೆ ಹೊರಗಡೆ ಮಾಡ್ತೀವಿ. ಯಾಕಂದರೆ ಅಡುಗೆ ಮನೆಗೆ ದೇವ್ರ ಮನೆ ಅಟ್ಯಾಚ್ ಆಗಿದೆ, ಅದರಿಂದ ಹೊರಗಡೆನೇ ಮಾಡ್ಕೊಳ್ತೀವಿ. ಇಲ್ಲಷ್ಟೇ ಅಲ್ಲ, ಊರಲ್ಲೂ ಅಷ್ಟೇ. ನನ್ನ ಅತ್ತೆ ಮನೇಲಿ ಅವರು ಅಡುಗೆ ಮನೇಲಿ ಮಾಡಲ್ಲ, ರೂಮಲ್ಲಿ ಮಾಡ್ಕೊಳ್ತಾರೆ ನಾನ್ ವೆಜ್ಜು, ಹೊರಗಡೆ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಅಲ್ಲೇನು ಫಾಲೋ ಮಾಡ್ತಾರೆ ಅದನ್ನು ಫಾಲೋ ಮಾಡೋಣ ಅಂಥೇಳಿ ಅಷ್ಟೇ, ಇನ್ನೇನಿಲ್ಲ. ನಾವು ರೆಂಟೆಡ್ ಹೌಸಲ್ಲಿದ್ದೀವಿ, ಒಳಗಡೆ ಮಾಡ್ಬೋದು ಅಂತ ಹೇಳ್ಬೋದು. ಬಟ್ ನಾವು ದೇವ್ರ ಮನೇಲಿ ರಾಯರ ಫೋಟೋ ಇಟ್ಟಿದ್ದೀವಿ ಮತ್ತು ರಾಯರ ವಿಗ್ರಹ ಕೂಡ ಇಟ್ಟಿದ್ದೀವಿ. ಹಾಗಾಗಿ ನಾನು ದೇವ್ರ ಮನೆ ಒಳಗಡೆ ತಗೊಂಡು ಹೋಗಲ್ಲ. ಅಂದರೆ ಅಡುಗೆ ಮನೆಗೆ ಹೋಗಬೇಕಂದ್ರೆ ನಾವು ದೇವ್ರ ಮನೆ ತ ಕಡೆಯಿಂದನೇ ಹೋಗಬೇಕು, ಮೀನ್ಸ್ ಎರಡು ಅಟ್ಯಾಚ್ ಇದೆಯಲ್ವ, ಹಾಗಾಗಿ. ಸೊ ನಂಗೆ ಅಷ್ಟು ಒಳ್ಳೇದು ಅನಿಸಲ್ಲ, because ರಾಯರಿಗೆ ತುಂಬ ಶುದ್ಧವಾಗಿರಬೇಕು. ಹಾಗಾಗಿ ನಾವು ನಾನ್ ವೆಜ್ ಮಾಡುವಾಗಲೂ ಅಷ್ಟೇ ದೇವ್ರ ಮನೆ ಬಾಗಿಲು ಎಲ್ಲ ಕ್ಲೋಸ್ ಮಾಡಿಕೊಂಡೆ ಮಾಡುವಂಥದ್ದು. ಓನ್ಲಿ ರೈಸ್ ಮತ್ತು ಮುದ್ದೆ ಮಾತ್ರ ನಾನು ಕಿಚನಲ್ಲಿ ಮಾಡ್ಕೊತೀನಿ. ಇನ್ನು ಮಿಕ್ಕಿದ್ದೆಲ್ಲ ಅಂದರೆ ಸಾಂಬಾರು, ಏನೋದು ಚಿಕನ್ ಐಟಮ್ ಏನೇ ಇರಲಿ ಹೊರಗಡೆ ಟಿ ವಿ ಶೋಕೇಸ್ ಪಕ್ಕ ಒಂದು ಅಷ್ಟು ಜಾಗ ಇದೆ ನಮಗೆ, ಸೊ ಅಲ್ಲಿ ಮಾಡ್ಕೊಳ್ತೀನಿ. ನಮಗೊಂದು ಬೆನಿಫಿಟ್ ಏನಾಯಿತು ಅಂದರೆ ಅಲ್ಲಿ ಕಿಟಕಿ ಇದೆ, ಸೊ ಏನು ಹೊಗೆ ತುಂಬಿಕೊಳ್ಳುತ್ತೆ ಹಾರತ್ತೆ ಅನ್ನೋದೇನಿಲ್ಲ. ಕಿಟಕಿ ಓಪನ್ ಮಾಡಿಬಿಟ್ಟು ನಾನು ಅಡುಗೆ ಮಾಡ್ಕೊಳ್ತೀನಿ. ಸೊ ಇಷ್ಟೇ. ಇನ್ನೇನು ಅಂತ ಹೇಳಿದ್ರೆ ಚಿಕನ್ಗೆ ನಾನು ಜಾಸ್ತಿ ಯಾಕೆ ಕೂಗ್ಸೋಕೆ ಹೋಗಲ್ಲ ಅಂತ ಹೇಳಿದ್ರೆ, ಫಸ್ಟೇ ಉಪ್ಪು ಹಾಕಿಬಿಟ್ಟು ಹುರಿಯೋಕ್ಕೆ ಬಿಟ್ಬಿಟ್ಟಿರ್ತೀನಿ. ಹುರಿಯೋಕೆ ಬಿಟ್ಟಾಗ ಚೆನ್ನಾಗಿ ನೀರು ಬಿಟ್ಕೊಂಡಿರತ್ತೆ. ಸೊ ನೀರೆಲ್ಲ ಹೆಂಗೋಗೋವರೆಗೂ ನಾನು ಬಿಟ್ಟಿರ್ತೀನಿ. ಆಲ್ರೆಡಿ ಆಗಲೇ ಸೆವೆಂಟಿ ಫೈವ್ ಪರ್ಸೆಂಟ್ ಬೆಂದ್ಬಿಟ್ಟಿರುತ್ತೆ ಚಿಕನ್ನು. ಇನ್ನೇನು ಸ್ವಲ್ಪ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಬೇಯಬೇಕು ಅನ್ನುವಾಗ ಮಸಾಲೆ ಹಾಕಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಕುದಿ ಬರೋವರೆಗೂ ಬಿಟ್ಟು ಆಮೇಲೆ ಕುಕ್ಕರ್ ಮುಚ್ಚಿಬಿಡ್ತೀನಿ. ಸೊ ಇಷ್ಟೇ ನಾನು ಮಾಡೋದು. ಬೇರೆಯವರೆಲ್ಲ ಹೇಗೆ ಮಾಡ್ತಾರೆ ಗೊತ್ತಿಲ್ಲ, ನನಗೆ ಇದು ಸ್ವಲ್ಪ ಈಸಿ ಮೆಥಡ್ ಅನಿಸುತ್ತೆ, ಹಾಗಾಗಿ ಹೀಗೆ ಮಾಡ್ತೀನಿ. ಸ್ವಲ್ಪ ಮನೇಲೇ ಇರ್ತಾರೆ ಯಜಮಾನ್ರು, ಲೇಟಾಗಿ ಮಾಡ್ಬೋದು ಅನ್ನೋದಾದರೆ ನಮ್ಮ ಅಜ್ಜಿನ ಫೋನ್ ಮಾಡಿ ಕೇಳಿ ಹೇಗೆ ಮಾಡೋದೇನು ಅಂತ ಕೇಳ್ಕೊಂಡು ಮಾಡ್ಕೊತಿದ್ದೆ. ಬಟ್ ಅವ್ರು ಬೇಗ ಹೋಗಬೇಕು, ಇವತ್ತು ಅಂಗಡಿಯಲ್ಲಿ ಅವ್ರ ಜೊತೆ ಇರೋರು ಬರಲ್ಲ, ನಾನು ಒಬ್ಬನೇ ಸ್ವಲ್ಪ ಬೇಗ ಹೋಗಬೇಕು ಅಂತ ಹೇಳಿದ್ರು. ಹಾಗಾಗಿ ಬೇಗ ಅನ್ನ ಮುದ್ದೆ ಸಾರು ಎಲ್ಲ ಮುಗಿಸ್ಬಿಟ್ಟೆ. ಬೆಳಗ್ಗೆ ಟಿಫನ್ಗೆ ಬಿಸಿ ಬಿಸಿ ಮುದ್ದೆ ರೆಡಿ ಮಾಡಿ ಕೊಟ್ಟೆ ನಮ್ಮ ಯಜಮಾನ್ರಿಗೆ. ಸೊ ತಿಂದರು. ಬೆಳಗ್ಗೆ ಬೆಳಗ್ಗೆ ಮುದ್ದೆನಾ ಅಂತಿದ್ದವರು ಎರಡು ಮುದ್ದೆ ಹಾಕ್ಕೊಂಡು ತಿಂದರು. ಎರಡು ಮುದ್ದೆ ಅಂತ ಹೇಳಿದ್ರೆ ಕರೆಕ್ಟಾಗಿ ಒಂದೇ ಮುದ್ದೆ ಮಾಡಿದ್ದೆ. ಬಟ್ ಕೆರ್ಬಾಕ್ಲಿಟ್ಟು ಅಂತ ಹೇಳ್ತಾರೆ, ಗೊತ್ತಿರುತ್ತೆ ನಿಮಗೆಲ್ಲ. ಅಂದರೆ ಮುದ್ದೆ ಮಾಡಾದ್ಮೇಲೆ ಕೊನೆಯಲ್ಲಿ ಸ್ವಲ್ಪ ಮಿಕ್ಕೊಳ್ಳುತ್ತೆ, ಅದನ್ನು ಉಂಡೆ ಕಟ್ಟಿಡ್ತೀವಿ, ಏನಕ್ಕಾದ್ರೂ ಆಗತ್ತೆ ಅಂತ. ಸೊ ನಾನು ಆ ಥರ ಮಿಕ್ಕೊಂಡಾಗ ಅದರಲ್ಲಿ ರೊಟ್ಟಿ ಮಾಡ್ಕೊಳ್ತಿದ್ದೆ, ಅದನ್ನಂತೂ ನಾನು ಬಿಸಾಕೋದೇ ಇಲ್ಲ. ಸೊ ಅದನ್ನು ಕೂಡ ನಮ್ಮ ಯಜಮಾನ್ರು ಹಾಕ್ಸ್ಕೊಂಡು ತಿಂದರು. ಯಾಕೆ ಹೇಳಿದ್ರೆ ಸಾಂಬಾರು ತುಂಬ ಅಂದರೆ ತುಂಬ ಚೆನ್ನಾಗಾಗೋಗಿತ್ತು. ನಮ್ಮ ಯಜಮಾನ್ರು ಹೇಳ್ತಾಯಿದ್ರು ತುಂಬ ಚೆನ್ನಾಗಾಗೋಗಿದೆ, ಬೇಗ ಬೇಗ ಮಾಡಿದೆ ಆದರೆ ಚೆನ್ನಾಗಾಗಿದೆ ಟೇಸ್ಟು ಅಂತ ಮುದ್ದೆ ಹಾಕ್ಸ್ಕೊಂಡು ತಿಂದರು. ಅನ್ನ ತಿನ್ನಲಿಲ್ಲ, ಸೊ ಮುದ್ದೆ ಸಾಕು ಅಂತ ಹೇಳಿ ಹೊರಟೋದ್ರು. ಸೊ ನನಗೆ ಈಗ ಬ್ರೇಕ್ಫಾಸ್ಟ್ ಬೇಕಲ್ವ, ನಾನು ಹೇಗಿದ್ದರೂ ಸಾಂಬಾರಲ್ಲಿ ತಿನ್ನಲ್ಲ, ಹಾಗಾಗಿ ನಾನು ಬ್ರೇಕ್ಫಾಸ್ಟ್ಗೆ ಫುಲ್ ಪೈನಾಪಲ್ ಇತ್ತು. ಒಂದು ಹಾಫ್ ಪೈನಾಪಲ್ ಜೊತೆಗೆ ಒಂದು ಆ್ಯಪಲ್ ಜೊತೆಗೆ ಒಂದು ಚೀಕು ಕಟ್ ಮಾಡಿಕೊಂಡೆ. ಮತ್ತು ಮಿಕ್ಕಿರೋ ಪೈನಾಪಲ್ನ ನಾನು ನೆಕ್ಸ್ಟ್ ಡೇಗೆ ಸ್ಟೋರ್ ಮಾಡಿಕೊಂಡೆ.
ಒಂದು ಸ್ವಲ್ಪ ಡಿಟಾಕ್ಸ್ ಡ್ರಿಂಕಿಗೂ ಆಗುತ್ತೆ, ಮತ್ತು ನೆಕ್ಸ್ಟ್ ನಾನು ಏನಾದರೂ ಸಲಾಡ್ ಮಾಡಿದ್ರೆ ಬೇಕಾಗತ್ತೆ ಅಂತ ಹೇಳಿಬಿಟ್ಟು ಸೆಪ್ರೇಟಾಗಿ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಇಟ್ಕೊಂಡೆ. ಯಾಕೆ ಹೇಳಿದ್ರೆ ಒಂದು ಪೈನಾಪಲ್ ಒಬ್ಬರೇ ತಿನ್ನೋಕ್ಕಾಗಲ್ಲ, ಜೊತೆಗೆ ಪೈನಾಪಲ್ ಜಾಸ್ತಿ ತಿಂದಷ್ಟು ನಿಮಗೆ ನಾಲ್ಗೆ ಕುಯ್ಕೊಂಡಂಗೆ ಆಗುತ್ತೆ ಅಲ್ವಾ, ಹಾಗಾಗಿ ನಾನು ಜಾಸ್ತಿ ಪೈನಾಪಲ್ ತಿನ್ನಲ್ಲ. ಮತ್ತು ಇನ್ನೊಂದು ಹೇಳಿದ್ರೆ ಡಯಟ್ಗೆ the best fruit ಅಂತ ಹೇಳಿದ್ರೆ ಪೈನಾಪಲ್ ಆ್ಯಂಡ್ ಪಪ್ಪಾಯ. ಸೊ ನಾನು ಪಪ್ಪಾಯ ಯೂಶ್ವಲಿ ಯಾವಾಗಲೂ ತಿಂತಾ ಇರ್ತೀನಿ, ಬಟ್ ಪೈನಾಪಲ್ ಯೂಶ್ವಲಿ ತಿಂತಾ ಇರಲಿಲ್ಲ. ಬಟ್ ಡಯಟ್ಗೆ the best fruit ಅಂತ ನಾನು ಪೈನಾಪಲ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಚೀಕು ಬಂದುಬಿಟ್ಟು ನಮ್ಮ ದೊಡ್ಡಮ್ಮ ಮನೇಲಿಂದ ಕೊಟ್ಟು ಕಳಿಸಿದ್ರು, ತುಂಬ ಕೊಟ್ಟಿದ್ದರು ಮೊನ್ನೆ ನಾನು ಊರಿಗೆ ಹೋದಾಗ. ಹಾಗಾಗಿ ಚೀಕು ಕೂಡ ಮನೇಲಿತ್ತು. ಸೊ ಅದು ಒಂದು ಫ್ರೂಟ್ ನಾನು ಆ್ಯಡ್ ಮಾಡಿಕೊಂಡೆ. ಮತ್ತು ಆ್ಯಪಲ್ ನಮ್ಮ ಮನೇಲಿ ಯೂಶ್ವಲಿ ಯಾವಾಗಲೂ ಇರುತ್ತೆ, ಯಾಕಂದರೆ ನಾವು ಪೂಜೆಗೆ ತಂದಿರ್ತೀವಲ್ವ. ಸೊ ಅದನ್ನು ಕೂಡ ಒಂದು ಆ್ಯಡ್ ಮಾಡಿಕೊಂಡು ಫುಲ್ ಬೌಲ್ ನನ್ನ ಫ್ರೂಟ್ಸಿಂದ ಫಿಲ್ ಆಗಿತ್ತು. ಸೊ ನಾವೇನೋ ಡಯಟ್ ಮಾಡ್ತಿದ್ದೀವಿ ಅಂದಿದ ತಕ್ಷಣ ನಾವು ಅರೆ ಹೊಟ್ಟೆ ತಿನ್ನಬೇಕು, ಫ್ರೂಟ್ಸೇ ತಿನ್ನಬೇಕು, ಜ್ಯೂಸೇ ಕುಡಿಬೇಕು ಅಂತ ಏನಿಲ್ಲ. ನಾವು ಏನು ತಿಂತಾ ಇದ್ದೀವಿ ಹೆಲ್ದಿ, ಅದನ್ನು ಹೊಟ್ಟೆ ತುಂಬ ತಿನ್ನಬೇಕಷ್ಟೆ. ಸೊ ಫ್ರೂಟ್ಸ್ ಜೊತೆಗೆ ಒಂದು ಫುಲ್ ಕ್ಯುಕುಂಬರ್ ನಾನು ಒಬ್ಬಳೇ ತಿಂದೆ. ಸೊ ಈಗ ಮುಂದೆ ನನ್ನ ವಿಡಿಯೋ ಪ್ಲೇ ಆಗುತ್ತೆ. ಹಲೋ ಎವ್ರಿಬಡಿ, ಇವಾಗ ಆಲ್ಮೋಸ್ಟ್ ಒನ್ ಫಿಫ್ಟೀನ್ ಆಗಿದೆ. ನೋಡ್ತಾ ಇದ್ದೀರಾ, ಎಲ್ಲ ಚಿಕನ್ ಸಾಂಬಾರು ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಸೊ ಅದು ಮಾಡಿದ್ದು ನಮ್ಮ ಯಜಮಾನ್ರಿಗೆ. ನಾವು ಆ್ಯಕ್ಚುಲಾಗಿ ನಾನ್ ವೆಜ್ ಕಿಚನಲ್ಲಿ ಮಾಡ್ಕೊಳಲ್ಲ, ಯೂಶ್ವಲಿ ನಾವು ಹೊರಗಡೆನೇ ಮಾಡೋದು. ನಾನು ಅಮ್ಮನ ಮನೇಲೆಲ್ಲ ಒಳಗಡೆನೇ ಮಾಡ್ತಾರೆ, ಬಟ್ ನಾನು ಅತ್ತೆ ಮನೇಲಿ ಎಲ್ಲ ಹೊರಗಡೆ ಮಾಡ್ಕೊಳ್ತಾರೆ. ಆದ್ದರಿಂದ ನಾನು ರೆಂಟೆಡ್ ಹೌಸಲ್ಲಿದ್ದರೂ ಕೂಡ ಹೊರಗಡೆ ಮಾಡ್ಕೊಳ್ಳೋ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಏನು ಹೇಳಿದ್ರೆ, ನಮ್ಗೆ ಅಡುಗೆ ಮನೆಗೆ ದೇವ್ರ ಮನೆ ಅಟ್ಯಾಚ್ ಆಗಿದೆ. ಸೊ ಅದರಿಂದ ನನಗೆ ಚಿಕನ್ನಲ್ಲೇ ತೊಗೊಂಡು ಹೋಗಬೇಕು, ಓಡಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. Because ನಾವು ರಾಘವೇಂದ್ರ ಫೋಟೋ ಇಟ್ಕೊಂಡಿದ್ದೀವಲ್ಲ, ರಾಘವೇಂದ್ರ ಸ್ವಾಮಿದು, ಮತ್ತು ಅವರ ಮೂರ್ತಿ ಕೂಡ ಇದೆ ಮನೆಯಲ್ಲಿ, ಅದಕ್ಕೆಲ್ಲ ನಾವು ಪೂಜೆ ಮಾಡ್ತೀವಿ. ಹಾಗಾಗಿ ಅಲ್ಲಿಗೆ ತೊಗೊಂಡು ಹೋಗಲ್ಲ. ಪಾತ್ರೆ ಕೂಡ ನಮಗೆ ಹೊರಗಡೆ ಒಂದು ಟ್ಯಾಪ್ ಇದೆ, ನಾನ್ ವೆಜ್ ತಿಂದಾಗ ಅಲ್ಲೇ ನಾನು ಪಾತ್ರೆ ತೊಳ್ಕೊತೀನಿ. ಸೊ ನನಗೆ ಇಲ್ಲೇ ಟಿ ವಿ ಶೋಕೇಸ್ ಪಕ್ಕದಲ್ಲೇ ನಾನು ನಾನ್ ವೆಜ್ ಮಾಡ್ಕೊಳ್ಳೋಕೆ ಯೂಸ್ ಮಾಡ್ಕೊಳ್ಳೋಂತಹ ಸ್ಪೇಸು. ಸೊ ಅಷ್ಟು ಬೆಳಗ್ಗೆ ಎದ್ದಿದ ತಕ್ಷಣ ನಾನ್ ವೆಜ್ ಕರಿ ಮಾಡಬೇಕಾಗಿತ್ತು, ಮುದ್ದೆ ಅನ್ನ ಎಲ್ಲ ಮಾಡಬೇಕಾಗಿತ್ತು. ಸೊ ನಮ್ಮ ಯಜಮಾನ್ರೇನೋ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಿಬಿಟ್ರು. ಅವ್ರು ಹೋದ್ಮೇಲೆ ನನಗೆ ತಲೆನೋವು, ಯಾಕಂದರೆ ಡಯಟ್ ಮಾಡ್ತಿದ್ದೀನಲ್ವಾ, ಸೆಪ್ರೇಟ್ ಮಾಡ್ಕೊಳ್ಬೇಕು. ಹಾಗಾಗಿ ಚಿಕನ್ ನಾನು ಸೆಪ್ರೇಟಾಗಿ ತೆಗ್ದು ತಿಕ್ಕೊಂಡಿದ್ದೀನಿ, ಹೇಳಿದ್ರೆ ಸ್ಕಿನ್ಲೆಸ್. ಅದನ್ನಲ್ಲಿ chicken sukka with brown rice ಮಾಡ್ಕೊಳ್ಳೋಣ ಅಂತ ಬೆಳಗ್ಗೆನೇ ಬ್ರೌನ್ ರೈಸ್ ನೆನೆಸಿಟ್ಟಿದ್ದೀನಿ, ನೀವು ವೀಡಿಯೋದಲ್ಲಿ ಅಬ್ಸರ್ವ್ ಮಾಡಿರ್ತೀರ. ಸೊ ಎಸ್, ಅದನ್ನು ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಟೈಮ್ ಆಗೇ ಹೋಯಿತು. ಅವರೆಲ್ಲ ಹೋದ್ಮೇಲೆ, ನಮ್ಮ ಯಜಮಾನ್ರು ಹೋದ್ಮೇಲೆ ಮನೆ ಕ್ಲೀನ್ ಮಾಡಿ ಬಟ್ಟೆ ಎಲ್ಲ ವಾಷಿಂಗ್ ಹಾಕಿ ನಾನು ಫ್ರೆಶ್ ಅಪ್ ಆಗೋಷ್ಟರಲ್ಲಿ ಇಷ್ಟೊತ್ತಾಯಿತು. ಸೊ ಇವಾಗ ನಾನು ಫಸ್ಟ್ ಮೀಲ್ ತಗೊಳ್ತಾ ಇದ್ದೀನಿ ನೋಡಿ ಇವಾಗ.
ಸೊ ಎಸ್, ಇವಾಗ ನಾನು ಮಾಡಿದಂಥ ವಿಡಿಯೋ ನೋಡಿದ್ರಿ ಅಲ್ವಾ. ಈಗ ನಾನು ಚಿಕನ್ ಸುಕ್ಕಾಗೆ ಏನೆಲ್ಲ ಬೇಕು ಅದನ್ನ ರೆಡಿ ಮಾಡ್ಕೊಳ್ತಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಹಾಗೆ ಜೀರಿಗೆ, ಒಂದೇ ಒಂದು ಲವಂಗ, ಸ್ವಲ್ಪ ಮೆಣಸು ಇಷ್ಟು ತಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಒಂದು ಜಾರ್ಗೆ ಹಾಕಿ ಸಪ್ರೇಟಾಗಿ ರುಬ್ಕೊಳ್ತೀನಿ. ಜೊತೆಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತೀನಿ, ಒಂದು ಹಾಫ್ ಈರುಳ್ಳಿ ಅಷ್ಟೇ, ಒಂದು ಟೂ ಫಿಫ್ಟಿ ಗ್ರಾಮ್ಸ್ ಅಷ್ಟೇ ಅಲ್ವಾ. ಅದಕ್ಕೋಸ್ಕರ ನಾನು ಫಸ್ಟೇ ಬ್ಯಾಡಗಿ ಮೆಣಸಿನ್ಕಾಯಿ ಬಿಸಿನೀರಲ್ಲಿ ನೆನೆಸಿದ್ನಲ್ವ ಅದು, ಮತ್ತು ಟೊಮ್ಯಾಟೊ ಒಂದು ಹಾಫ್ ಟೊಮ್ಯಾಟೊ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಸೊ ಎರಡು ಮಸಾಲೆ ಆಯಿತು ಅಲ್ಲಿಗೆ, ಒಂದು ವೈಟ್ ಮಸಾಲ, ಇನ್ನೊಂದು ಟೊಮ್ಯಾಟೊ ಮಸಾಲ, ರೆಡ್ ಮಸಾಲ ಅಂತ ಹೇಳ್ಬೋದು. ಸೊ ಎರಡೂ ಮಸಾಲಾಗೆ ನಾನು ಹೆಚ್ಚಾಗಿ ನೀರು ಸೇರಿಸಿ ಇಟ್ಕೊಂಡಿದ್ದೀನಿ. ಸೊ ನೀವು ಗ್ರೈಂಡ್ ಮಾಡಿರ್ತೀರಲ್ಲ ಅದೇ ನೀರನ್ನ ಅದರೊಳಗಡೆ ಹಾಕಿಟ್ಕೊಂಡಿರಿ. ಯಾಕಂದರೆ ತಿಕ್ಕಾಗಿರಬಾರ್ದು. ತಿಕ್ಕಾಗಿ ಯಾಕೆ ಇರಬಾರ್ದು ಅಂತ ಹೇಳಿದ್ರೆ, ಇವಾಗ ನಾನು ಮಾಡ್ತಾಯಿದ್ದೀನಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ಏನಂದರೆ ನಾನು ಇಲ್ಲಿ ಒಗ್ಗರಣೆಗೆ ಫಸ್ಟ್ ಎಲ್ಲ ಚಿಕನ್ ಸುಕ್ಕಾಗಿ ಹಾಕೋ ಥರ ನಾನು ಫಸ್ಟೇ ಎಣ್ಣೆ ಹಾಕಿ ಚೆನ್ನಾಗಿ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಫಸ್ಟೇ ನಾನು ಹಾಕ್ತಾಯಿಲ್ಲ. ಬದಲಿಗೆ ಇಲ್ಲಿ ನಾನು ಹಾಕಿರೋದು only one spoon of ghee ಅಷ್ಟೇ. ಸೊ ಇದು ಡಯಟ್ ಫುಡ್ ಆಗಿರೋದ್ರಿಂದ ನೀವು ಆಯಿಲ್ ಬದಲಿಗೆ ghee is the best fat of nutritions ಅಂತ ಹೇಳ್ಬೋದು. So good fat for the diet. ಅದಕ್ಕೋಸ್ಕರ ಬರೀ ಒನ್ ಸ್ಪೂನ್ ಹಾಕ್ಕೊಂಡಿದ್ರೆ ನೀವು ಕೂಡ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಒನ್ ಸ್ಪೂನ್ ಗೀಯಲ್ಲಿ ಕೂಡ ನಾವು ಚಿಕನ್ ಸುಕ್ಕ ಮಾಡ್ಬೋದಾ ಅಂತ. ಅಫ್ಕೋರ್ಸ್ ಮಾಡ್ಬೋದು. So one spoon chicken ghee ಹಾಕ್ಕೊಂಡಿದ್ದೀನಿ, two fifty grams of chicken ಅದಕ್ಕೋಸ್ಕರ. ಸೊ ಒಂದು ಹಾಫ್ ಆನಿಯನ್ಸ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ಗೀ ಹಾಕಿದ ತಕ್ಷಣ ಆನಿಯನ್ಸ್ ಹಾಕಿಬಿಟ್ಟು ಆನಿಯನ್ಸ್ ಸ್ವಲ್ಪ ಬೆಂದಮೇಲೆ ತಕ್ಷಣಕ್ಕೆ ಚಿಕನ್ ಹಾಕಿ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ಸ್ವಲ್ಪ ಬಾಡಿಸ್ಕೊಳ್ತೀನಿ. ಮೀನ್ಸ್ ಸ್ವಲ್ಪ ನೀರು ಬಿಟ್ಕೊಳ್ಳೋವರೆಗೆ. ನೀರು ಬಿಟ್ಕೊಂಡು ಆದಮೇಲೆ ಫಸ್ಟ್ ಏನು ವೈಟ್ ಮಸಾಲೆ ಮಾಡಿದ್ದೆ ಅಲ್ವಾ, ಆ ಮಸಾಲಾನ ನಾನು ಆ್ಯಡ್ ಮಾಡ್ಕೊಳ್ತೀನಿ. ನಾನು ಫಸ್ಟೇ ಹೇಳಿದ್ದೆ ಆ ಮಸಾಲೆಗೆ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕಿದ್ದೆ ಅಂತ. ಅದು ಹಾಕಿದ ಮೇಲೆ ಅದು ಸ್ವಲ್ಪ ಬಾಡಿದ್ದಾದಮೇಲೆ ತಕ್ಷಣಕ್ಕೇ ನಾನು ರೆಡ್ ಮಸಾಲೆ ಕೂಡ ಹಾಕ್ತೀನಿ. ರೆಡ್ ಮಸಾಲ ಹಾಕಿ ಕೊನೆಯಲ್ಲಿ ನಾನು ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಎಲೆನ ಉದುರಿಸ್ಕೊಳ್ಳೋ ಅಂಥದ್ದು. ಸೊ ಯಾಕೆ ಅಂತ ಹೇಳಿದ್ರೆ ಫಸ್ಟ್ ನೀವು ಹಾಕ್ಕೊಂಡ್ರೆ ಅದರಲ್ಲಿರುವಂಥ ಫ್ಲೇವರ್ಸ್ ನಿಮಗೆ ತುಪ್ಪದಲ್ಲಿ ಹೊರ್ಟೋಗುತ್ತೆ, ನೀವು ಎಣ್ಣೆ ಹಾಕ್ಕೊಂಡ್ರೆ ಎಣ್ಣೆಯಲ್ಲಿ ಹೊರ್ಟೋಗುತ್ತೆ. ಬದಲಿಗೆ ಚಿಕನ್ಗೆ ಆ ಫ್ಲೇವರ್ಸ್ ತಗೊಳ್ಳೋದಿಲ್ಲ, ಮಸಾಲೆಗೆ ಆ ಫ್ಲೇವರ್ಸ್ ಹಿಡಿಯೋದಿಲ್ಲ. ಹಾಗಾಗಿ ನಾನು ಲಾಸ್ಟಲ್ಲಿ ಹಾಕ್ತೀನಿ. ಈ ಥರನೂ ಒಂದ್ಸರಿ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನಾನು ಹೇಳಿದ್ನಲ್ವ ನೀರು ಜಾಸ್ತಿ ಹಾಕಿ ಅಂತ. ಸೊ ನೋಡಿ, ಆವಾಗ ನಾನು ನೀರು ಜಾಸ್ತಿ ಹಾಕಿದ್ದೆ, ಫೈನಲ್ ರಿಸಲ್ಟ್ ಈ ಥರ ಇತ್ತು. ಸೊ ಈ ಥರ ನಾನು ಮಾಡಿದಂತಹ ಚಿಕನ್ ಸುಕ್ಕ ರೆಸಿಪಿ ರೆಡಿಯಾಗಿತ್ತು. ಸೊ ಲಾಸ್ಟಲ್ಲಿ ಸ್ವಲ್ಪ ಗಾರ್ನಿಷ್ ಮಾಡ್ಕೊಳ್ಳಿ, ಕೋಕೋನಟ್ ಗ್ರೇಟರ್ ಗ್ರೇಟ್ ಮಾಡಿರ್ತೀವಲ್ಲ ಅದನ್ನು. ತುಂಬಾ ತುಂಬ ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಸೊ ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ವೈಟ್ ರೈಸ್ ಅಲ್ಲ, ಬಾಯ್ಲ್ಡ್ ರೈಸ್. ಬಾಯ್ಲ್ಡ್ ರೈಸ್ ಗಂಜಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನನಗೆ ಗಂಜಿ ಜೊತೆ ತಿನ್ನೋಕ್ಕೆ ಸ್ವಲ್ಪ <laughs> ಅನಿಸಲ್ಲ, ಹಾಗಾಗಿ ನಾನು ಗಂಜಿನ ಬಸ್ದುಬಿಟ್ಟು ಓನ್ಲಿ ರೈಸ್ ತಗೊಂಡಿದ್ದೀನಿ. ಸೊ ಅದಕ್ಕೆ ನಾನು ಬೆಸ್ಟ್ ಚಿಕನ್ ಸುಕ್ಕ ಹಾಕ್ಕೊಂಡು ತಿಂದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಮಾಡ್ಕೊಂಡು ನೋಡಿ, ಎಷ್ಟು ಈಸಿ ರೆಸಿಪಿ ಗೊತ್ತಾ ಚಿಕನ್ ಸುಕ್ಕ. ಅಷ್ಟು ಕಷ್ಟನೇ ಇಲ್ಲ. ನಾವು ಏನು ಮಾಡಿದ್ರೂ ಅಷ್ಟೇ ಈಸಿ ಮೆಥಡಲ್ಲಿ ಮಾಡ್ಕೋಬೋದು, ಬಟ್ ಅದನ್ನ ಕಾಂಪ್ಲಿಕೇಟ್ ಮಾಡ್ಕೋಬಾರ್ದು ಅಷ್ಟೇ. ಸೊ ನೋಡಿ, ನಾನು ಹಾಕಿದ್ದು ಇಷ್ಟೇ, ಒಂದು red masala and white masala. So ಅಷ್ಟೇ ಮಸಾಲಾನ ಚಿಕನ್ಗೆ ಆ್ಯಡ್ ಮಾಡಿದ್ದೀನಿ. ಸೊ ಒಂದು ಸ್ಪೂನ್ ಗೀಯಲ್ಲಿ ಮಾಡಿದೆ. ಲಾಸ್ಟಲ್ಲಿ ಕರಿ ಲೀವ್ಸ್ ಮತ್ತು ಗ್ರೀನ್ ಚಿಲ್ಲಿನ ಆ್ಯಡ್ ಮಾಡಿ ಚೆನ್ನಾಗಿ ಬೇಯಕ್ಕೆ ಬಿಟ್ಟೆ. ಇಷ್ಟೇ ರೀ ಚಿಕನ್ ಸುಕ್ಕ ಹಾಗೆ ಹೋಯಿತು. ಸೊ ನೋಡಿ, ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಮಾಡಿ, ಸೂಪರಾಗಿರುತ್ತೆ ಅಂತ ಹೇಳ್ತಾ ನೈಟ್ ಡಿನ್ನರ್ಗೆ ಏನೂ ಬೇಡ, ಹೆವಿ ಆಗೋಗಿದೆ ಅನಿಸ್ತು. ಯಾಕಂದರೆ ಚಿಕನ್ ಚೆನ್ನಾಗಿ ತಿಂದ್ಬಿಟ್ಟೆ, ಒಂದೂವರೆ ತಿಂಗಳಿಂದ ತಿಂದಿರಲಿಲ್ಲ ಅಂತ. ಹಾಗಾಗಿ ಸ್ವಲ್ಪ ಪೈನಾಪಲಲ್ಲಿ ಸ್ಮೂದಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸ್ಮೂದಿ ಮಾಡಿದ್ರೆ ಮತ್ತೆ ಹೆವಿ ಆಗ್ಬೋದು ಅಂತ ಹೇಳಿ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪೈನಾಪಲ್ ಮತ್ತು ಸ್ವಲ್ಪ ಒಂದು ನಾಲ್ಕೈದು ಆ್ಯಶ್ ಗಾರ್ಡ್ ಕ್ಯೂಬ್ಸ್ ಹಾಕ್ಕೊಂಡು ಡಿಟಾಕ್ಸ್ ಡ್ರಿಂಕ್ ಮಾಡಿಕೊಂಡೆ. ನಾನು ಇದನ್ನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಕಟ್ ಮಾಡಿ ಬಾಕ್ಸಲ್ಲಿ ಹಾಕಿ. ಸೊ ನನಗೆ ಮಾಡ್ಕೊಳ್ಳೋಕ್ಕೇನು ಕಷ್ಟ ಆಗಿಲ್ಲ. ಸೊ ಎಷ್ಟೇ ಇದು ಫ್ರೈಡೇ ಬೆಳಗ್ಗೆಯಿಂದ ಸಂಜೆವರೆಗೆ ನಾನು ಏನೆಲ್ಲ ಡಯಟಲ್ಲಿ ತಗೊಂಡೆ ಮತ್ತು ಏನೆಲ್ಲ ರುಟೀನ್ ಮಾಡಿದೆ ಅಂತ ಈ ವಿಡಿಯೋದಲ್ಲಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಗೆ ಇಷ್ಟ ಆದವ್ರ ಜೊತೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ please do subscribe my channel. And thank you so much for watching my lengthiest video of today, and please don't forget to subscribe and bye.